ಅವರು ಸುಟ್ಟಿ ಹಾಕಿದ್ರು. ಅದ್ರ ವಿರುದ್ಧವಾಗಿರ್ತಕ್ಕಂಥ ಈ ಬಿಜೆಪಿ RSS ನವರು ಈ ದೇಶದ ಸಂವಿಧಾನವಾಗಿರ್ತಕ್ಕಂಥ ಬಿಜೆಪಿ RSS ನ ನಾವು ಸೋಲಿಸ್ಬೇಕಂತ ಹೇಳಿ ನಮ್ಮ ರಾಹುಲ್ ಗಾಂಧಿ ಅವರು ಪ್ರತಿ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಮಾತನಾಡ್ತಾರೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಇನ್ನೊಂದು ಸಂದರ್ಭದಲ್ಲಿ ಭಾಷಣ ಮಾಡ್ತೇನೆ, ಯಾಕಂದ್ರೆ ಈಗ ಈ ಭಾಷಣ ಮಾಡ್ತಕ್ಕಂಥ ಈ ವೇದಿಕೆ ಅಲ್ಲ. ಇಲ್ಲಿರ್ತಕ್ಕಂಥ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ನಮ್ಮ ಪಕ್ಷದ ಎಲ್ಲ ಜನರಲ್ ಸೆಕ್ರೆಟರಿಗಳು, ಈಗ ಅನುಷ್ಠಾನ ಸಮಿತಿಯ ಅಧ್ಯಕ್ಷರುಗಳಾಗಿದ್ದಾರೆ, ಅನುಷ್ಠಾನ ಸಮಿತಿಯ ಮೆಂಬರ್ಗಳಾಗಿದ್ದಾರೆ. ಬಹಳಷ್ಟು ಮೆಂಬರ್ಗಳು ಬೇರೆ ಬೇರೆ ಇಲಾಖೆಗಳಿಂದ ತಾವೆಲ್ಲ ಸರ್ಕಾರವನ್ನ ಪ್ರತಿನಿಧಿಸ್ತಿದ್ದೀರಿ. ದಯಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಅದಕ್ಕಾಗಿ ಹೆಚ್ಚಿನ ಜನಸಂಖ್ಯೆ ಸೇರ್ಬೇಕನ್ನೋದಕ್ಕಾಗಿ ಇವತ್ತು ಜಯಕುಮಾರ್ ಅವರು ಇಲ್ಲಿ ಬಂದಿದ್ದಾರೆ. ಅದಕ್ಕೆ ಇಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ಕಾಂಗ್ರೆಸ್ ಅಭಿಮಾನಿ ಮಿತ್ರಗಳಲ್ಲಿ ಮನವಿ ಮಾಡಿಕೊಳ್ತಕ್ಕಂಥದ್ದು, ನೀವು ತಾಲೂಕುವಾರು ಅಥವಾ ನಿಮ್ಮ ಬ್ಲಾಕ್ ವಾರು ಅಥವಾ ನಿಮ್ಮ ವಿಧಾನಸಭಾ ಕ್ಷೇತ್ರ, ವಿನಯ್ ಕುಲಕರ್ಣಿ ಅವರು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರು, ಅವರು ಕೂಡ ಮುತುವರ್ಜಿ ವಹಿಸಿ ಅವರ ವ್ಯಾಪ್ತಿ ಅಷ್ಟೇ ಅಲ್ಲ, ಅವ್ರಿಗೆ ಬರ್ತಕ್ಕಂಥ ಏನು 6 ಜಿಲ್ಲೆಗಳಿದ್ದಾರೆ ಅವರಲ್ಲಿ ಮುತುವರ್ಜಿ ವಹಿಸಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ವಿಶೇಷವಾಗಿ ಅವರ ಅಸೆಂಬ್ಲಿ ಸೆಗ್ಮೆಂಟು, ನನ್ನ ಅಸೆಂಬ್ಲಿ ಸೆಗ್ಮೆಂಟು, ಕೋನರೆಡ್ಡಿ ಅವರ ಅಸೆಂಬ್ಲಿ ಸೆಗ್ಮೆಂಟು, ಈ 3 ಸೆಗ್ಮೆಂಟ್ ಜೊತೆಗೆ ಪ್ರಸಾದ್ ಅವರ ಸೆಗ್ಮೆಂಟ್, ನಾವು 4 ಶಾಸಕರಿದ್ದೀವಿ. ಅದ್ರ ಜೊತೆಗೆ ಇನ್ನ 3 ಸೆಗ್ಮೆಂಟ್ಗಳಲ್ಲಿ ಇಲ್ಲಿ ಅಲ್ತಾಫ್ ಗಾಡಿಗಳು ಬೇಕು. ಆ ಗಾಡಿಗಳಿಗೆ ಹೆಸರನ್ನ ಬರೆಯೋದು, ನಂಬರ್ನ ಬರೆಯೋದು, ಫೋಟೋ ಕೂಡ ಹಾಕ್ಬೇಕು. I am requesting them that everybody will take their vehicles in their name, they put the number, and when the people are got inside, when people get in ಗೆಲುವಿಗೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಅದಕ್ಕೆ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ, ಪಕ್ಷದ ಪರವಾಗಿ ಅವರಿಗೆ ಸ್ವಾಗತ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಎರಡೂ ಜಿಲ್ಲೆ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಅನಿಲ್ ಕುಮಾರ್ ಪಾಟೀಲ್ ರವರೇ, ಅಲ್ತಾಫ್ ಅಳ್ಳೂರವರೇ, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು, ಆತ್ಮೀಯರು, ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಳ್ಳಿ ಅಕ್ಕ ಅವರೇ, ವಿನೋದ್ ಅಸೂಟಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಗಣ್ಯ ಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ, ನಾನೇನು ಜಾಸ್ತಿ ಉದ್ದಗಲಕ್ಕೂ ಭಾಷಣ ಮಾಡಕ್ ಹೋಗೋದಿಲ್ಲ. ನಮಗೆ ಜಯಕುಮಾರ್ ಅವರು ಬಂದ್ಬಿಟ್ಟು ಒಂದು ಗುರಿಯನ್ನು ಕೊಟ್ಟಿದ್ದಾರೆ. ಕನಿಷ್ಠ ಪಕ್ಷ ಮಿನಿಮಮ್ 20,000 ಜನ ನಮ್ಮ ಎರಡೂ ಹುಬ್ಬಳ್ಳಿ ಧಾರವಾಡದಿಂದ ಆ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ನಾನು ನಿಮ್ಮೆಲ್ಲರ ಪರವಾಗಿ ಮಾತನ್ನು ಕೊಡ್ತೀನಿ. Sir, we assure you it will be not only 20,000 but at least minimum 25,000 people from Hubballi Dharwad ನಾವಲ್ಲಿ we will come and attend that function, sir.
ಸೊ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮಾತನ್ನು ಕೊಟ್ಟಿದ್ದೇನೆ. ಕನಿಷ್ಠ ಪಕ್ಷ 25,000 ಜನನ ನಾವು ಆ ಕಾರ್ಯಕ್ರಮದಲ್ಲಿ ನಮ್ಮೆರಡೂ 7 ತಾಲೂಕುಗಳಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅಂತ ಈ ಸಂದರ್ಭಕ್ಕೆ ತಮ್ಮ ಪರವಾಗಿ ನಾನು ಮಾತನ್ನು ಕೊಟ್ಟಿದ್ದೇನೆ ಬಂಧುಗಳೇ. ಹಿಂಸಾವಾದಿ ಅಂದ್ರೆ non violence method, violence method ಅಂತ ಏನ್ ಹೇಳ್ತೀವಲ್ಲ, ನಾನ್ ವೈಲೆನ್ಸ್ ಮೆಥಡ್ ನಲ್ಲಿ ಪ್ರಪಂಚದಲ್ಲಿ ಇವತ್ತು ಮಹಾತ್ಮ ಗಾಂಧೀಜಿಯವರು ಏನು ಈ ದೇಶಕ್ಕಾಗಿ ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ನಾನ್ ವೈಲೆನ್ಸ್ ಮೆಥಡ್ ನಲ್ಲಿ ಇವತ್ತು ಇಡೀ ಪ್ರಪಂಚ ಎಲ್ಲೇ ಒಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಈ ಒಂದು ರೂವಾರಿ ಆಗಿರ್ತಕ್ಕಂಥ ಮಹಾತ್ಮ.